ನಮಸ್ಕಾರ, ಯಾನ್ ಕತ್ತಲ್ ಸರ್. ನಿಕ್ಲಿನ Tuluva Bolli ಯೂಟ್ಯೂಬ್ ಚಾನಲ್ಗೆ ಅರ್ತಿ ಪಿರ್ತಿಡ ಮೋಕೆಡಿ ಎತ್ಕೊನೊಂದುಲ್ಲೆ. ಇನಿ ಒಂಜಿ ವಿಶೇಷ ವಿಷಯದೊಟ್ಟಿಗೆ ತುಳುವನಾಡದ ಪಿರಾಕಟ್ಟದ ಮದಿಮೆದ ಬಗೆಟ್ ನಿಕ್ಲೆಗೆ ತೆರಿಪಾಯರೆ ಬರೊಂದುಲ್ಲೆ. ಬಾರಿ ವಿಶೇಷವಾದ ಮನುಷ್ಯಗ್ ಪುಟ್ಟುರ್ದು ಸೈಪುವರೆ ಮುಟ್ಟೋ ಪದ್ನಾಜಿ ಸಂಸ್ಕಾರ ನಮ್ಮ ಹಿರಿಯ ಪೆರಿಯಾಕುಲು ಕಟ್ಟದು ಕೊಡ್ತೇರು. ಐಟ್ ಜೀವಮಾನುಡ ಅತಿ ಪ್ರಾಮುಖ್ಯವಾಯಿನಂచెತ್ತನ ಘಟ್ಟ ಸ್ವರ್ಗೋಡು ನಿರ್ಣಯಾಪುನವು ಒಂದು ಪಣಪುನಂచెತ್ತನ ಮದಿಮೆ. ಪಾತಾಳದ ಆ ಪಂಚೋಲಿ ಬಚ್ಚಿರನು ಕಡೆ ಕೊಡಿನ ಮಡ್ತದ ಸರ್ಪೆ ತುಚೊಂದು ಬರ್ಪೆ ಭೂತಳಕ್ಕೊಂದು ಪಾತೆರ. ಆಕಾಶಗು ಪೋಯಿನಂచెತ್ತಿನ ಆ ತುಂಬಿ ಮುಟ್ಟಂದಿನ ಪುರ್ಪೊನು ಪಂಡ ಪಿಂಗಾರನು ಅವು ಒಡೆದು ಐಟ್ ಬಜ್ಜೆಯಾದ ಒಂಜಿ ಕಣ್ಣ ಬಜ್ಜೆಯಾದ ಮೆನ್ಕುನಂಚಿತ್ತಿನ ಆ ಬಜ್ಜೆಯಿನ್ಲ ಬಚ್ಚಿರಿನ್ಲ ಸಾಕ್ಷಿಯಾದ ದೀದು ಮಲ್ತಿನಂచెತ್ತನ ನಿಘಂಟು ಜೀವಮಾನದ ಕಡೆ ವರೆ ಮುಟ್ಟೊಗುಲ ಸಂಬಂಧ ಕಡ್ಯುಜಿ ಪಣಪನವು ತುಳುವೆರ್ನ ನಂಬಿಕೆ ಇನಿವರೆ ಮುಟ್ಟ ನಡತು ಬೈದಂಡು. ಅಂಚಿತ್ತಿನ ವಿಶೇಷ ಬಾಯಿನಂಚಿತ್ತಿನ ನಿಶ್ಚಯದಾಂಬೂಲದೊಟ್ಟಿಗೆ ಮದಿಮೆ ನಿರ್ಣಯಾದ ತುಳುವನಾಡದ ಪರಂಪರೆಡು ಆ ರೀತಿ ಮದಿಮೆ ನಡತೊಂದಿತ್ತಂಡು, ವಾ ರೀತಿ ದಾರೆ ಏರ ಒಂದಿತ್ತಂಡು, ಬಂಟದಾರೆ ಅಂದಲ ಒಂಜಿ ರೀತಿಡು ನೆಕ್ಕ ಪುದರುಂಡು. ಇಂಚಿತ್ತಿನ ಪೊರ್ಲಕಂಟದ ಮದಿಮೆ ತುಳುನಾಡು ಮಾತ ಕಡೆ ಇತ್ತೆತ್ತೆ ಆ ಒಂದುಂಡು ಭಾರಿ ಸಂತೋಷ. ತುಳುನಾಡದ ಪುರೋಹಿತರಾಯಿನಂಚೆತ್ತಿನ ರಾಜಂದೈವಳಿಗೆ ಪಂಚಜೀಟಿಗೆ ಪತ್ತು ನಂಚೆತ್ತಿನ ಮಡಿವಾಳ ಸಮುದಾಯದ ಕುಲು ಮಲ್ಪುನಂచెತ್ತಿನ ಪೌರೋಹಿತ್ಯದ ಮದಿಮೆ ನಮ್ಮ ತುಳುನಾಡು ದೂರದ ನಮ್ಮ ಲುಧಿಯಾನ ಪಂಡ ಪಂಜಾಬ್ಡು ಲುಧಿಯಾನಡು ಅಂಬ್ರೇಸಿಯಾ ಗ್ರ್ಯಾಂಡ್ ರೆಸಾರ್ಟ್ಡ್ ಒಂದುವೇ ಇರುವತ್ತೇಳು ತಾರೀಕು ನವೆಂಬರ್ ಬುಧವಾರದಾನಿ ನಡತಿನಂచెತ್ತನ ಮದಿಮೆ. ಐದು ಒಕ್ಕ ತಮ್ಮನ ಬಲ್ಮನ ಹೋಟೆಲ್ ಅಪ್ರಿಷಿಯೇಡ್ ನಡತಿನಂచెತ್ತನ ತಮ್ಮಲ ಬನ್ಬನ ಲೇಸದ ಬಗೆಟ್ಟು ನಿಖಲೆಗಾನ ತೆರಿಪೈರೆ ಪಿದರ್ದೆ. ಪರಿಮೊಗರು ಗುತ್ತದ ಪ್ರಕಾಶ್ ಶೆಟ್ರು ಅಂಚನೆ ಆರ್ನ ಯಜಮಾಂದಿ ಸ್ಮಿತಾ ಪ್ರಕಾಶ್ ಶೆಟ್ರನ ಆ ಮೋಕೆದ ಮಗಳು ಪುಣ್ಯ ಆರು ತುಳುನಾಡದಾರು. ಅಂಡ ನಮಕ್ ಪಂಜಾಬ್ದ ಮೋನಿಕಾ ಶರ್ಮಾ ಬೊಕ್ಕ ಸಂಜೀವ್ ಶರ್ಮಾ ದಂಪತಿಲ್ನ ಮೋಕೆದ ಮಗೆ ಉತ್ಕರ್ಷ ಮಕ್ಕಳಿಗೆ ನಡತಿನಂಚಿತ್ತನ ಮದಿಮೆ ತುಳುವನಾಡದ ಕಟ್ಲೆಡ್ ನಡತಂಡು. ನೆತ್ತ ಪೌರೋಹಿತ್ಯನ ಪ್ರಸ್ತುತ ರಾಜಂದೈವ ಕ್ಷೇತ್ರಡು ಜೀಟಿಗೆ ಪತ್ತು ನಂచెತ್ತನ ರಾಕೇಶ್ ಸಾಲ್ಯಾನ್ ಮೇರ್ನ ಒಂಜಿ ಪೌರೋಹಿತ್ಯಡು ನಡತನಂచెತ್ತನ ಮದಿಮೆದ ಪೊರ್ಲು ಬಲೆ ಒಂದೇನು ತೂ ಒಂದು ಬರ್ಕ.
ಬಂಧುಗಳೇ ನಮಸ್ಕಾರ. ಬಾರಿ ವಿಶೇಷವಾದ ತುಳುನಾಡದ ಮದಿಮೆದ ಪದ್ಧತಿಯ ಅದ್ಭುತ. ದಾಯೆ ತುಳುವನಾಡು ದಾರೆ ಏರವನು ದಾರೆ ಮೈಪುನ ಕ್ರಮ ಇಜ್ಜಿಂದು ಕೇಂಡ ಕೊಟ್ಟ ಹೆಣ್ಣು ಕುಲದಿಂದ ಹೊರಗೆ ಎಂದು ನಮ್ಮ ಕನ್ನಡಡು ನುಡಿಕಟ್ಟು. ಏಪ ಪೊಣ್ಣನ ಮದಿಮೆ ಅಲ್ತು ಕೊರಿಯನಾಯ್ದು ಕುಲೊಡ್ದು ಪಿದಯಿ ಪಂಡದು ದಾರೆ ಮೈತು ಕೊರ್ಪಿನ ಕ್ರಮ. ಅಂಡ ದಾರೆ ಏರವನ ಕ್ರಮಟ್ಟು ಕೊರ್ನಂಚಿತ್ತಿನ ಪೊಣ್ಣು ಪುಟ್ಟಿನ ಇಲ್ಲಗಲ ಪೊಗ್ಗಿನ ಇಲ್ಲಗಲ ರಡ್ಡು ಇಲ್ಲದ ಹಕ್ಕುಲ ಆ ಪೊಣ್ಣಗುಂಡು ರಡ್ಡು ಇಲ್ಲಲ್ಲ ಬೆಳಗವನಂಚಿತ್ತಿನ ನಂದಾಲ ಪಣಪಿನ ನಂಬಿಕೆದೊಟ್ಟಿಗೆ ನಮ್ಮ ಹಿರಿಯಾಕುಲು ದಾರೆ ಏರದು ಕೊರ್ಪುನಂಚಿತ್ತನ ಪದ್ಧತಿ, ಐದೊಕ್ಕ ಕಂಚಿ ದೀಪುನಂಚಿತ್ತನ ಪದ್ಧತಿ ಒಂದು ಪೂರ ಭಾರಿ ಪೊರ್ಲು ನಡತದಿತ್ತಂಡು. ಆ ದಾರೆದ ದೊಂಪ ಪೊಗ್ಗುನಂಚಿತ್ತನ ಕ್ರಮಾದಿಪ್ಪು, ಮದಿಮೆ ದುಂಬ ವನಸು ದುಂಬ ಅಂದು ಕೇನ್ನಂಚಿತ್ತನ ಕ್ರಮ ಇಪ್ಪು. ದೂರೊಡ್ದು ಬತ್ತದ ಬಚ್ಚಿದಿತ್ತೆರಡ ಬಿನ್ನೆರು ಮದಿಮೆ ಬೊಕ್ಕ ವನಸು ದುಂಬು ಪಣಪುನಂಚಿತ್ತಿನ ಯಜಮಾನರ್ನ ಗತ್ತದ ಪಾತೆರ ಆ ಗುತ್ತದ ಪಾತೆರಗಾತೆ ಮೌಲ್ಯ ಎತ್ತಂಡು. ಮೂಲು ಮನಸ್ಸು ಮನಸ್ಸಿನ ಬೆಸೆಪನ ತೊಟ್ಟಿಗೆ ಸಂಸ್ಕೃತಿನ ಕಟ್ಟಿನ ತೊಟ್ಟಿಗೆ ಈ ನೆಲತ ಸಂಸ್ಕೃತಿನ ಮೆರೆಪಾವುನಂಚೆತ್ತನ ಪರಂಪರೆ ಇತ್ತಂಡು. ಒಂಜಿ ದೊಂಪದ ಅಡಿಟ್ ಮೂಜಿನಾಲು ಮದಿಮೆ ಆ ಒಂದಿತ್ತಿನಂಚಿತ್ತನ ಪದ್ಧತಿ ಇತ್ತಂಡು. ಅಂಚಿತ್ತಿನ ಪಿರಾಕದ ಬಾರಿ ಪೊರ್ಲ ಕಂಟದ ಮದಿಮೆದ ಪೊಲಬುನು ತುಯ್ಯರು. ನನಲಾತಿ ಎಡೆಡ್ಡೆ ವಿಷಯದೊಟ್ಟಿಗೆ ಯಾನ್ ಈ ಚಾನಲ್ಡ್ ಬರ್ಪೆ. ಈ ಚಾನಲ್ನ ನಿಕಲು ಮಾತೆಲ್ಲ ಸಬ್ಸ್ಕ್ರೈಬ್ ಮಲ್ಪುಲೆ, ನೆಕ್ಕೊಂಜಾತೆ ನೆತ್ತ ಬಗೆಟ್ ದಾಲ ತೆರಿಪು ಕೊರ್ರೆ ತುಂಡ ಸಂದೇಶಗಳನ್ನು ಬರಲೆ. ಐತೊಟ್ಟಿಗೆ ನಿಕಲು ಮಾತೆರ್ಲ ಆಶೀರ್ವಾದ ಮಲ್ಪೊಡು. ನಮಸ್ಕಾರ.